ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತೌ ವಂದೇ ಭಗವಂತೌ ಪುನಃ ಪುನಃ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ವಂದೇ ತಂ ಸಚ್ಚಿದಾನಂದಂ ಯತಿವರ್ಯಂ ಮಹಾಮತಿಂ ವೇದವೇದಾಂತಸಾರಜ್ಞಂ ಸದ್ಗುರುಂ ಪ್ರಣತೋಸ್ಮ್ಯಹಂ. ಶ್ರೀಗುರುಂ ಪ್ರಣತೋಸ್ಮ್ಯಹಂ. ಸದಾಹಂ ಸಂಪ್ರದಾಯಜ್ಞಂ ಸಂಯಮೀಂದ್ರಂ ಸದಾಶ್ರಯಂ ಸದ್ಗುರುಂ ಸಚ್ಚಿದಾನಂದಂ ಸದಾಚಾರಂ ಸಮಾಶ್ರಯೇ. ಶ್ರೀಮಚ್ಛಂಕರ ಭಗವತ್ಪೂಜ್ಯಪಾದ ಮಹಾಸದ್ಗುರುಭ್ಯೋ ನಮಃ. ಶ್ರೀ ಶ್ರೀ ಸಚ್ಚಿದಾನಂದೇಂದ್ರ ಸರಸ್ವತಿ ಸದ್ಗುರುಪಾದುಕಾಭ್ಯಾಂ ನಮಃ. Namo Namah ಶಂಕರ ಪಾದುಕಾಭ್ಯಾಂ. Shankarabhanu ಚಾನಲ್ ವೀಕ್ಷಕರಾದ ಶಂಕರರ ಪರಮ ಭಕ್ತರು, ವೇದಾಂತ ಪ್ರಿಯರು, ವೇದಾಂತಿಗಳು ಆಗಿರುವ ತಮ್ಮೆಲ್ಲರಿಗೂ ಇಂದಿನ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಪ್ರೇಮಪೂರ್ವಕವಾದ ಸ್ವಾಗತಗಳನ್ನು ಕೋರುತ್ತಾ ಇದೀಗ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ಭಗವತ್ಪಾದ ಶಂಕರಾಚಾರ್ಯರು ನೈಷ್ಠಿಕ ಬ್ರಹ್ಮಚಾರಿಗಳಾಗಿ, ಯತಿವರೇಣ್ಯರಾಗಿ, ಮಹಾತಪಸ್ವಿಗಳಾಗಿ, ಸರ್ವಜ್ಞ ಸದೃಶರಾಗಿ ವೇದಾಂತ ಗ್ರಂಥಗಳಿಗೆ ಭಾಷ್ಯಗಳನ್ನು ಬರೆದು ವೇದಾಂತ ಭಾಷ್ಯಕಾರರೆಂದೇ ಪ್ರಸಿದ್ಧರಾಗಿದ್ದಾರೆ. ಶಂಕರ ಅಂದ ಕೂಡಲೇ ನಮ್ಮ ಕಣ್ಣು ಮುಂದೆ ನಿಲ್ಲುವಂಥ ಒಂದು ಚಿತ್ರ ಶಾಂಕರ ಪ್ರಸ್ಥಾನತ್ರಯ ಭಾಷ್ಯ ಗ್ರಂಥಗಳು. ಶಾಂಕರ ಪ್ರಸ್ಥಾನತ್ರಯ ಭಾಷ್ಯ ಗ್ರಂಥಗಳನ್ನು ಬಿಟ್ಟು ಶಂಕರರಿಲ್ಲ, ಶಂಕರರನ್ನೇ ಬಿಟ್ಟು ಶಾಂಕರ ಭಾಷ್ಯ ಗ್ರಂಥಗಳಿಲ್ಲ.
ಆದ್ದರಿಂದ ನಾವುಗಳು ನಿಜವಾದ ತತ್ವ ಜಿಜ್ಞಾಸುಗಳಾಗಿರೋಣದರಿಂದ ಶಾಂಕರ ಪ್ರಸ್ಥಾನತ್ಯ ಭಾಷ್ಯ ಗ್ರಂಥಗಳಿಂದ ಒಂದೊಂದೇ ಶಾಂಕರ ಭಾಷ್ಯ ವಾಕ್ಯಗಳನ್ನು ಆರಿಸಿಕೊಂಡು ತತ್ವಚಿಂತನೆ ಮಾಡುತ್ತಾ ಬಂದರೆ ಖಂಡಿತವಾಗಿ ಉದ್ಧಾರವಾಗ್ತೇವೆ. ಇಂದು ನಾನು ಭಗವದ್ಗೀತಾ ಶಾಂಕರ ಭಾಷ್ಯದಿಂದ ಒಂದು ವಾಕ್ಯವನ್ನು ತೆಗೆದುಕೊಂಡು ತಾತ್ಪರ್ಯವನ್ನು ತಿಳಿಸ್ತೇನೆ. ಭಗವದ್ಗೀತಾ ಪ್ರಸ್ಥಾನಕ್ಕೆ ಹೆಸರು ಸಾಧನ ಪ್ರಸ್ಥಾನಂ. ಮುಮುಕ್ಷು ಸಾಧಕರು ಏನನ್ನ ಬಿಡಬೇಕು, ಏನನ್ನ ಮಾಡಬೇಕು. ಡೂಸ್ ಅಂಡ್ ಡೋಂಟ್ಸ್ ಅಂತ ಹೇಳ್ತೀವಿ ಇಂಗ್ಲೀಷಲ್ಲಿ. ಒಂದು ಮಾಡಬೇಕಾದ ಸಾಧನ, ಮತ್ತೊಂದು ಬಿಡಬೇಕಾದ ಸಾಧನ. ವೈದ್ಯರು ಪಥ್ಯವನ್ನು ಹೇಳ್ತಾರೆ. ಪಥ್ಯ ಎರಡು ತರಹ, ಮಾಡಬೇಕಾದ ಪಥ್ಯ, ಬಿಡಬೇಕಾದ ಪಥ್ಯ. ಅದೇ ರೀತಿಯಲ್ಲಿ ಭಗವಾನ್ ಶಂಕರರು ಮುಮುಕ್ಷ ಸಾಧಕರಿಗೆ ಒಂದು ಒಳ್ಳೆ ಪಥ್ಯವನ್ನು ಹೇಳ್ತಾ ಇದ್ದಾರೆ. ಇವತ್ತಿನ ಪಥ್ಯವೇನು, ಯಾವುದನ್ನು ಬಿಡಬೇಕು ಎನ್ನುವುದನ್ನು ಹೇಳ್ತಾ ಇದ್ದಾರೆ. ಆ ವಾಕ್ಯವನ್ನು ಓದ್ತೇನೆ. ತಸ್ಮಾತ್ ಬಾಹ್ಯ ವಿಷಯ ಪ್ರೀತೇ ಕ್ಷಣಿಕಾಯಾ ಇಂದ್ರಿಯಾಣಿ ನಿವರ್ತಯೇತೆ ಆತ್ಮನಿ ಅಕ್ಷಯ ಸುಖಾರ್ಥಿ. ಎಂಥ ಸುಂದರವಾದ ವಾಕ್ಯ. ಈ ಭಾಷ್ಯ ವಾಕ್ಯವನ್ನ ಭಗವತ್ಪಾದ ಶಂಕರಾಚಾರ್ಯರು ಗೀತಾಚಾರ್ಯನ ಒಂದು ಶ್ಲೋಕಕ್ಕೆ ಬರೆದಿದ್ದಾರೆ. ಆ ಶ್ಲೋಕ ಯಾವುದು? ಬಾಹ್ಯಸ್ಪರ್ಶೇಷ್ವಸಕ್ತಾತ್ಮ ವಿಂದತ್ಯಾತ್ಮನಿ ಯತ್ಸುಖಂ ಸಬ್ರಹ್ಮಯೋಗಯುಕ್ತಾತ್ಮ ಸುಖಮಕ್ಷಯ್ಯಮಶ್ನುತೆ. ಗೀತಾಚಾರ್ಯನ ಮಾತು. ಬಾಹ್ಯ ಸ್ಪರ್ಶೇಶು, ಬಾಹ್ಯ ಹೊರಗಿರುವ ಅನಾತ್ಮ ವಿಷಯಗಳಲ್ಲಿ ಯಾವಾತನು ಅಸಕ್ತಾತ್ಮನಾಗಿದ್ದಾನೆಯೋ, ಯಾವನ ಮನಸ್ಸು ಭಾಷೆ ವಿಷಯಗಳಲ್ಲಿ ತುಂಬಿಕೊಂಡಿಲ್ಲವೋ ಅಂಥವನಿಗೆ ಎಂಥ ಸುಖ ಉಂಟಾಗುತ್ತದೆಯೋ ಅದೇ ಸುಖವನ್ನು ಬ್ರಹ್ಮಯೋಗ ಯುಕ್ತಾತ್ಮನಾದರೆ, ಬ್ರಹ್ಮಯೋಗಯುಕ್ತ ಪರಬ್ರಹ್ಮವೆಂಬ ಯೋಗ ಬ್ರಹ್ಮಜ್ಞಾನ, ಅದರಲ್ಲಿ ನೆಟ್ಟಂಥ ಮನಸ್ಸುಳ್ಳವನಾದ ಬ್ರಹ್ಮಜ್ಞಾನಿಯೇ ಸುಖಂ ಅಕ್ಷಯ್ಯಮಶ್ನುತೆ, ಅಕ್ಷಯ್ಯವಾದ ಕ್ಷಯಿಷ್ಣುವಲ್ಲದ, ನಾಶವಾಗದ ಶಾಶ್ವತವಾದ ಸುಖವನ್ನು ಹೊಂದುತ್ತಾನೆ. ಎಂಥ ಸುಂದರವಾದ ಮಾತು! ಈ ಗೀತಾ ಶ್ಲೋಕಕ್ಕೆ ಭಾಷ್ಯವನ್ನು ಬರೆದು ಭಗವತ್ಪಾದ ಶಂಕರಾಚಾರ್ಯರವರು ಗೀತಾಚಾರ್ಯನ ಹೃದಯವನ್ನು, ಗೀತಾಚಾರ್ಯನ ತಾತ್ಪರ್ಯವನ್ನು ನಮ್ಗೆ ಹೇಳ್ತಾ ಇದ್ದೆ. ಏನಂತ? ತಸ್ಮಾತ್, ಆದ್ದರಿಂದ ಹೊರಗಿನ ವಿಷಯ ಭೋಗಗಳಲ್ಲಿ ಸುಖವಿಲ್ಲ, ಎಷ್ಟನುಭವಿಸಿದ್ರೂ ಸಹಿತ ಅದರಿಂದ ತೃಪ್ತಿ ಇಲ್ಲ. ಏಕೆಂದರೆ ಭಗವಂತ ಹೇಳ್ತಾನೆ ಈ ಮುಂದಿನ ಶ್ಲೋಕ, ಯೇ ಹಿ ಸಂಸ್ಪರ್ಶಜ ಭೋಗ ದುಃಖ ಯೋನಯ ಏವತೆ ಆದ್ಯಂತವಂತಃ ಕೌಂತೇಯ ನತೇಶು ರಮತೆ ಬುಧಃ. ಮುಂದಿನ ಶ್ಲೋಕ 5.22, ಇದು 5.21. ಯಾವ ಮನುಷ್ಯ ಹೊರಗಿನ ವಿಷಯಗಳಿಂದ ಮನಸ್ಸನ್ನು ಸೆಳೆದುಕೊಂಡು ಆತ್ಮನಲ್ಲಿ ನಿಲ್ಲಿಸಿದಾಗ ಆನಂದವನ್ನು ಹೊಂದುತ್ತಾನೋ ಅಂಥ ಅಕ್ಷಯವಾದ ಆನಂದವನ್ನು, ಅಕ್ಷಯವಾದಂಥ ಸುಖವನ್ನು ಬ್ರಹ್ಮಯೋಗದಲ್ಲಿ ಯುಕ್ತವಾದ ಮನಸ್ಸುಳ್ಳವನು ಹೊಂದುತ್ತಾನೆ. ಇದಕ್ಕೆ ಭಾಷ್ಯವನ್ನು ಬರೆದು ಭಗವತ್ಪಾದ ಶಂಕರರು ಈ ಮಾತು ಬರೆದಿದ್ದಾರೆ. ತಸ್ಮಾತ್, ಆದ್ದರಿಂದ, ಬಾಹ್ಯ ವಿಷಯ ಪ್ರೀತೇ ಕ್ಷಣಿಕಾಯ ಇಂದ್ರಿಯಾಣಿ ನಿವರ್ತಯೇತೆ. ಬಾಹ್ಯ ವಿಷಯ ಪ್ರೀತೇ, ಪಂಚಮಿ ಏಕವಚನ, ಪ್ರೀತಿ ಶಬ್ದ ಸ್ತ್ರೀಲಿಂಗ, ಕ್ಷಣಿಕಾಯ ಅತ್ಯಂತ ಕ್ಷಣಿಕವಾಗಿರುವ, ಅತ್ಯಂತ ಅನಿತ್ಯವಾಗಿರುವಂಥ ಬಾಹ್ಯ ವಿಷಯ ಪ್ರೀತಿಯ ದೆಸೆಯಿಂದ ಇಂದ್ರಿಯಗಳನ್ನು ನಿವರ್ತಯೇತೆ, ಒಳಕ್ಕೆ ಸರಿಸಿಕೊಳ್ಳಬೇಕು. ನೋಡಿ, ಹೊರಗಿನ ಪದಾರ್ಥಗಳನ್ನು ಅನುಭವಿಸ್ತಾ ಇದ್ದಾಗ ರುಚಿಯಾಗಿರುತ್ತೆ. ಒಂದು ಎರಡು ಮೂರು ಅನುಭವಿಸ್ಬಿಟ್ಟ ಮೇಲೆ ಅಯ್ಯೋ ಸಾಕಪ್ಪ ಅನ್ಸುತ್ತೆ. ಒಂದು TV first time ನೋಡ್ದ, ತುಂಬ ಚೆನ್ನಾಗಿತ್ತು. ಸೆಕೆಂಡ್ ಟೈಮ್ ನೋಡ್ದ, ಅಯ್ಯೋ ಉಪಯೋಗ ಇಲ್ಲ ಅನ್ನಿಸ್ತು. ಮೂರನೇ ಸಲ ನೋಡೋಕೆ ಮನಸ್ಸೇ ಬರೋದಿಲ್ಲ. ಬಾಹ್ಯ ವಿಷಯಗಳಲ್ಲಿ ಇರುವಂಥ ಪ್ರೀತಿಯು ಕ್ಷಣಿಕವಾದ ಪ್ರೀತಿ. ದೋಸೆ ತಿನ್ನಬೇಕು ಅಂತ ಇಷ್ಟಪಡ್ತಾನೆ. ಒಂದು ಮಸಾಲೆ ದೋಸೆ ತಿಂದ, ತುಂಬ ಚೆನ್ನಾಗಿತ್ತು. ಎರಡನೇ ದೋಸೆ ತಿಂದ, ಪರವಾಗಿಲ್ಲ. ಮೂರನೇ ದೋಸೆ ಬೇಡ ಅಂತಾನೆ. ನಾಲ್ಕನೇ ದೋಸೆ ವಾಂತಿ ಬರುತ್ತೆ. ಇದು ಸಹಜ ಸ್ವಭಾವ. ಶಬ್ದ, ಸ್ಪರ್ಶ, ರೂಪ, ರಸ, ಗಂಧಗಳೆಂಬ ಅನಾತ್ಮ ವಿಷಯಗಳನ್ನು ಅನುಭವಿಸ್ತಾ ಹೋದಂತೆ ಹೋದಂತೆ ಮನಸ್ಸಿಗೆ ಬೇಜಾರು, ಸಾಕಪ್ಪ ಅನಿಸುತ್ತೆ. ದುಡ್ಡು ಅಷ್ಟೇ, ಸಂಪಾದನೆ ಮಾಡ್ದ, ಬರಿಗೈನಿಂದ ಬೆಂಗಳೂರಿಗೆ ಬಂದು 1 ಲಕ್ಷ ಸಂಪಾದನೆ ಮಾಡ್ದ, 10 ಲಕ್ಷ ಸಂಪಾದನೆ ಮಾಡ್ದ, 1 ಕೋಟಿ ಸಂಪಾದನೆ ಆಯಿತು. ಮುಂದೆ ವಾಕರಿಕೆ ಬರುತ್ತೆ, ಸಾಕು ಅನ್ಸ್ಬಿಡುತ್ತೆ. ಭಾಷೆ ವಿಷಯ ಪ್ರೀತಿ ಎನ್ನುವಂತಹದ್ದು ಕ್ಷಣಿಕವಾದದ್ದು, ಅದರಲ್ಲಿ ಖಂಡಿತ ಸಂತೋಷವಿಲ್ಲ, ಸುಖವೂ ಇಲ್ಲ. ಶಬ್ದ ಸಂಗೀತ ಒಂದ್ಸಲ ಕೇಳಿದ ಹಾಡನ್ನು ತುಂಬ ಚೆನ್ನಾಗಿತ್ತು, ಅದೇ ಹಾಡನ್ನು ಎರಡನೇ ಸಲ ಕೇಳ್ದ, ಸ್ವಲ್ಪ ಸಾಕಾಯಿತು. ಮೂರನೇ ಸಲ ಬೇಡ ಅಂತಾನೆ. ಯಾಕೆ? ಆ ಪ್ರೀತಿ ಅನಿತ್ಯವಾದ ಪ್ರೀತಿ. ಇದನ್ನು ಅರ್ಥ ಮಾಡಿಕೊಳ್ಳಲಾರದೆ ಅಜ್ಞಾನಿಗಳು ಆ ಭಾಷೆ ವಿಷಯ ಪ್ರೀತಿಯಲ್ಲೇ ಮುಳುಗಿಬಿಟ್ಟಿದ್ದಾರೆ. ಭಾಷೆ ವಿಷಯ ಪ್ರೀತಿ ಕ್ಷಣಿಕಾಯ, ಕ್ಷಣಿಕವಾದ ಪ್ರೀತಿ. ಆ ಪ್ರೀತಿ ಅನ್ನುವಂತಹದ್ದು ಕ್ಷಣಿಕವಾಗಿದೆ. ಒಂದು ಒಳ್ಳೆ ಬಟ್ಟೆ ಹಾಕ್ಕೊಂಡ, ತುಂಬ ಚೆನ್ನಾಗಿ ಕಂಡ, ಸಂತೋಷವಾಯಿತು. ಅದೇ ಬಟ್ಟೆ ಎರಡನೇ ಸಲ ಹಾಕ್ಕೊಳ್ಬೇಕು ಅಂತ ಇಷ್ಟವಿಲ್ಲ, ಮೂರನೇ ಸಲಕ್ಕೆ ಬೇಡಪ್ಪ ಅಂದ್ಬಿಡ್ತಾನೆ. ಯಾವುದನ್ನೇ ನೋಡಿ, ಚಿನ್ನದ ಸರ ಹಾಕ್ಕೊಂಡ, ತುಂಬ ಚೆನ್ನಾಗಿತ್ತು, ಎರಡನೇ ಸಲ ಹಾಕ್ಕೊಂಡ ಪರವಾಗಿಲ್ಲ, ಮೂರನೇ ಸಲ ಬೇಡ. ಯಾಕೆ? ಆ ಪ್ರೀತಿ ಎನ್ನುವಂತಹದ್ದು ಕ್ಷಣಿಕವಾಗಿದೆ. ಹೀಗೆ ಹೊರಗಿನ ವಿಷಯಗಳಲ್ಲಿ ಇರುವಂತಹ ಪ್ರೀತಿ ಕ್ಷಣಿಕವಾಗಿ, ಇದರ ದೆಸೆಯಿಂದ ಇಂದ್ರಿಯಾಣಿ ಇಂದ್ರಿಯಗಳನ್ನು ನಿವರ್ತಯೇತ್, ನಿವರ್ತಯೇತ್ ಸೆಳೆದುಕೊಂಡು ಬಂದು ಆತ್ಮನಲ್ಲಿ ನಿಲ್ಲಿಸಬೇಕು. ಸಾಕು, ಒಳ್ಳೆಯ ಊಟ ಸಾಕು, ಒಳ್ಳೆಯ ಬಟ್ಟೆ ಸಾಕು, ಒಳ್ಳೆಯ ಸಿನಿಮಾ ಸಾಕು, ಒಳ್ಳೆಯ ರೂಪ ಸೌಂದರ್ಯ ಸಾಕು. ಇವೆಲ್ಲವೂ ಕೂಡ ಅನಿತ್ಯವಾದದ್ದು. ಇದರಿಂದ ಇಂದ್ರಿಯಗಳನ್ನು ಸೆಳೆದುಕೊಳ್ಳಬೇಕು ಅಂದರು. ಯಾರು? ಆತ್ಮನಿ ಅಕ್ಷಯ ಸುಖಾರ್ಥಿ, ತನ್ನ ಒಳಗಡೆಯಲ್ಲಿ ಅಕ್ಷಯವಾದ ಆನಂದವಿದೆ, ಅಕ್ಷಯವಾದ ಸುಖವಿದೆ. ಅದನ್ನು ಯಾವ ಮನುಷ್ಯ ಅರ್ಥಿ ಬಯಸುತ್ತಾನೆಯೋ ಅವನೇ ಧೀರ. ಆತ್ಮನ್ಯೇವಾತ್ಮಾನಂ ಪಶ್ಯೇತ್ ಶಾಂತೋದಾಂತಃ ಉಪರತಸ್ಥಿತಿಕ್ಷುಃ ಶ್ರದ್ಧಾವಿತ್ತಃ ಸಮಾಹಿತೋ ಭೂತ್ವಾ ಆತ್ಮನ್ಯೇವಾತ್ಮಾನಂ ಪಶ್ಯೇತ್. ತನ್ನಲ್ಲಿ ತಾನು ತನ್ನನ್ನು ಕಾಣುವ ಅಭ್ಯಾಸವನ್ನು ಮಾಡಿಕೊಂಡಾಗ ತಾನು ಅಕ್ಷಯ ಸುಖಾನಂದ ಸ್ವರೂಪನಾಗಿದ್ದೇನೆ. ಇದು ಗೊತ್ತಾಗ್ತಾ ಇಲ್ಲ. ಏಕೆಂದರೆ ಆ ವಿಚಾರವನ್ನೇ ಮಾಡದೆ ಅವಿವೇಕಿಗಳು, ಅಜ್ಞಾನಿಗಳು ಹೊರಮುಖವಾಗಿ ಹೋಗ್ತಾ ಇದ್ದಾರೆ.
ಪರಾಂಚಿ ಕಾನಿ ವ್ಯತುನತ್ ಸ್ವಯಂಭೂಃ ತಸ್ಮಾತ್ ಪರಾಂಗ್ ಪಶ್ಯತಿ ನಾಂತರಾತ್ಮನ್ ಕಶ್ಚಿದ್ಧೀರಃ ಪ್ರತ್ಯಗಾತ್ಮಾನಮೈಕ್ಷತ್ ಆವೃತ್ತ ಚಕ್ಷುಃ ಅಮೃತತ್ವಮಿಚ್ಛನ್. ಅಜ್ಞಾನಿಗಳು ಇಂದ್ರಿಯಗಳನ್ನು ಅನಾತ್ಮ ವಿಷಯಗಳ ಮೇಲೆ ಹರಿಬೀಳ್ತಾ ಹರಿಬೀಳ್ತಾ ದುಃಖ ಕೂಪಕ್ಕೆ ಬೀಳ್ತಾ ಇದ್ದಾರೆ. ಎಷ್ಟು ಅನುಭವಿಸಿದ್ರೂ ಸಾಲದು. ಕಾಮಕ್ರೋಧ ಲೋಭಗಳು ನರಕಕ್ಕೆ ಹೆಬ್ಬಾಗಿಲು ಅಂದಿದ್ದಾನೆ ಭಗವಂತ ಅಲ್ವೇ? ತ್ರಿವಿಧಂ ನರಕಸ್ಯೇದಂ ದ್ವಾರಂ ನಾಶನಮಾತ್ಮನಃ ಕಾಮಕ್ರೋಧಸ್ತಥಾ ಲೋಭ ತಸ್ಮಾತ್ ಏತತ್ರಯಂ ತ್ಯಜೇತಿ. ಆದ್ದರಿಂದ ಕಾಮಕ್ರೋಧ ಲೋಭಗಳಿಗೆ ಅವಕಾಶ ಕೊಡಬೇಡ, ಇಂದ್ರಿಯಗಳಿಗೆ ನೀನು ದಾಸನಾಗಬೇಡ, ವಿಷಯಗಳ ಪ್ರೀತಿಯಿಂದ ಸ್ವಲ್ಪ ಹಿಮ್ಮೆಟ್ಟು ನೀನು ಆತ್ಮನಿ ಅಕ್ಷಯ ಸುಖಾರ್ಥಿ, ತನ್ನ ಒಳಗಿರುವ ಅಕ್ಷಯವಾದ ನಾಶವಾಗದ ಶಾಶ್ವತವಾದ ಸುಖವನ್ನು ಬಯಸುವಂಥ ಮನುಷ್ಯನೇ ಧೀರ. ಮುಮುಕ್ಷವೆಂದರೇನು? ಮೋಕ್ಷೇಚ್ಛು. ಮೋಕ್ಷವೆಂದರೇನು? ಪರಮಾನಂದ, ಸಹಜಾನಂದ, ಅಮಿತಾನಂದ, ಆತ್ಮಾನಂದ, ಬ್ರಹ್ಮ. ಬ್ರಹ್ಮಾನಂದವನ್ನೇ ಬಯಸುವಂಥವನೇ ಮುಮುಕ್ಷು. ಮುಮುಕ್ಷು ಎನ್ನುವ ಮಾತಿ ಅದು ಬೇಡ ಇದು ಬೇಡ ಅಂತೇಳಿ ಬಿಟ್ಟು ಹೋಗುವವನು ಅಂತ ಅರ್ಥವಲ್ಲ. ಅನಿತ್ಯವಾದ ವಿಷಯ ಸುಖಗಳನ್ನು ಬಿಟ್ಟು ಶಾಶ್ವತವಾದ ತನ್ನ ಒಳಗಿರುವ ಬ್ರಹ್ಮಾನಂದ ಸುಖವನ್ನು ಅನುಭವಿಸಬೇಕೆಂದು ಪ್ರಯತ್ನ ಮಾಡುವವನೇ ಮುಮುಕ್ಷು. ಅವನಿಗೆ ಶಂಕರ ಭಗವತ್ ಪೂಜ್ಯ ಪಾದಾಚಾರ್ಯರು ಉಪದೇಶವನ್ನು ಮಾಡ್ತಾರೆ. ಶಂಕರಾಚಾರ್ಯರ ಒಂದು ಕಿವಿ ಮಾತು ಯಾರಿಗೆ? ಆತ್ಮಾನಂದವನ್ನೇ ಬಯಸುವಂಥ ಧೀರರಾದ ಮುಮುಕ್ಷುಗಳಿಗೆ. ಏನದು? ಆತ್ಮನಿ ಅಕ್ಷಯ ಸುಖಾರ್ಥಿ, ನಿನ್ನ ಒಳಗಡೆಯಲ್ಲಿ ಅಕ್ಷಯವಾದಂಥ ಆನಂದದ ಕಲಶವಿದೆ, ಅದನ್ನು ಅನುಭವಿಸ್ಬೇಕಾ ನೀನು? ಹಾಗಾದರೆ ಹೊರಗಿನ ಅನಾತ್ಮ ವಿಷಯಗಳಿಂದ ವಿರಕ್ತನಾಗಪ್ಪ. ಒಂದು ಒಳ್ಳೆ ಉದಾಹರಣೆ ಕೊಡ್ತಾ ಇದ್ದು ಪರಮ ಪೂಜ್ಯ ಸದ್ಗುರು ವರೇಣ್ಯರನ್ನು ಶ್ರೀ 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 ಸಚ್ಚಿದಾನಂದೇಂದ್ರ ಸರಸ್ವತಿ ಸದ್ಗುರುಗಳು. ಒಬ್ಬ ಹುಡುಗ SSLC pass ಮಾಡಿದ್ದಾನೆ, ಒಳ್ಳೆಯ ಕೆಲಸವೆಲ್ಲೂ ಇಲ್ಲ, ಎಲ್ಲ ಬ್ಯಾಂಕಿನಲ್ಲಿ ಅಟೆಂಡರಾಗಿ ಸೇರಿಕೊಂಡ. ಅಲ್ಲಿ ತಿಂಗಳಿಗೆ 10,000 ರೂಪಾಯಿ ಕೊಡ್ತಾ ಇದ್ದಾರೆ. ಅದನ್ನೇ ಜಾಸ್ತಿ ಅನ್ಕೊಂಡ್ಬಿಟ್ಟಿದ್ದಾನೆ. ಅವನ ಸ್ನೇಹಿತ BA ಮಾಡಿಕೊಂಡು MS ಮಾಡಿ ಕಷ್ಟಪಟ್ಟು ವಿದ್ಯಾವಂತನಾಗಿದ್ದಾನೆ. ಒಂದು ತಿಂಗಳಿಗೆ 4 ಲಕ್ಷ ಸಂಪಾದನೆ ಮಾಡ್ತಾ ಇದ್ದಾನೆ. ಈ ಅಟೆಂಡರ್ ಪೋಸ್ಟ್ನಲ್ಲಿರುವಂಥ ಮನುಷ್ಯ 4 ಲಕ್ಷ ಸಂಪಾದನೆ ಮಾಡಬೇಕಾದ್ರೆ 10,000 ರೂಪಾಯಿ ಸಂಬಳದ ಕೆಲಸವನ್ನು ಬಿಟ್ಟು ಕಷ್ಟಪಟ್ಟು ಓದಿ ವಿದ್ಯಾವಂತನಾಗಿ ಮೇಲಕ್ಕೆ ಹೋಗ್ಬೇಕಲ್ವೇ? ನನ್ನ ಕೆಲಸ ಬಿಡೋದಿಲ್ಲ, 10,000 ರೂಪಾಯಿಯೂ ಇರಲಿ, 5 ಲಕ್ಷ ಸಂಬಳನೂ ಬೇಕು ಅಂದರೆ ಸಾಧ್ಯವಿಲ್ಲ. ಮೇಲಕ್ಕೆ ಹೋಗಬೇಕೆಂದು ಬಯಸುವಂಥ ಮನುಷ್ಯ ಕೆಳಗಿನ ಮಟ್ಟದ ಸುಖವನ್ನು ಬಿಡಬೇಕಲ್ವೇ? ಅದೇ ರೀತಿಯಲ್ಲಿ ಭಗವತ್ಪಾದ ಶಂಕರಾಚಾರ್ಯರವರ ದಿವ್ಯ ಮಂಗಳ ಮಾರ್ಗದರ್ಶನ ಆತ್ಮನೇ ತನ್ನ ಒಳಗಡೆಯಲ್ಲಿ ಅಕ್ಷಯ ಸುಖಾರ್ಥಿ, ಅಕ್ಷಯವಾದ ಆನಂದವನ್ನು ಬಯಸುವಂಥ ಮುಮುಕ್ಷು ಬಾಹ್ಯ ವಿಷಯ ಪ್ರೀತೇ ಕ್ಷಣಿಕಾಯ, ಕ್ಷಣಿಕವಾಗಿರುವ ಶಬ್ದ, ಸ್ಪರ್ಶ, ರೂಪ, ರಸ, ಗಂಧಗಳೆಂಬ ಅನಿತ್ಯ ವಸ್ತುಗಳಿಂದ ತನ್ನ ಇಂದ್ರಿಯಗಳನ್ನು ಸೆಳೆದುಕೊಂಡು ಆತ್ಮನ್ಯೇವಾತ್ಮಾನಂ ಪಶ್ಯೇತ್ ಪ್ರಜಹಾತಿ ಯದಾ ಕಾಮಾನ್ ಸರ್ವಾನ್ ಪಾರ್ಥ ಮನೋಗತಾನ್ ಆತ್ಮನ್ಯೇವಾತ್ಮನಾ ತುಷ್ಟಃ ಸ್ಥಿತಪ್ರಜ್ಞಸ್ತದೋಚ್ಯತೆ. ಇದು ಬ್ರಹ್ಮಜ್ಞಾನಿಗಳಿಗೂ ಅಜ್ಞಾನಿಗಳಿಗೂ ಇರುವಂಥ ವ್ಯತ್ಯಾಸ. ಬ್ರಹ್ಮಜ್ಞಾನಿಗಳು ಆತ್ಮಾನಂದ ಸ್ವರೂಪರಾಗಿರ್ತಾರೆ. ಆತ್ಮಾನಂದ ಸಾಗರದಲ್ಲಿ ಮುಳುಗಿ ನಿತ್ಯಾನಂದ ಸ್ವರೂಪಿಗಳಾಗಿರ್ತಾರೆ. ಇವರಿಗೆ ಹೊರಗಿನ ಯಾವ ಅನಾತ್ಮ ವಸ್ತುಗಳ ವಿಷಯವೂ ಬೇಕಾಗಿಲ್ಲ. ಅಜ್ಞಾನಿಗಳಿಗೆ ಆತ್ಮಾನಂದ ಗೊತ್ತಿಲ್ಲ, ಒಳಗಿರುವಂಥ ಮೋಕ್ಷ ಸ್ವರೂಪ ಅರ್ಥವಾಗಿಲ್ಲ. ಅದಕ್ಕೋಸ್ಕರವಾಗಿ ದುಡ್ಡಿಗೆ, ಹೆಣ್ಣು ಹೊನ್ನು ಮಣ್ಣುಗಳಿಗೆ ಸಿಕ್ಕಿಕೊಂಡು ಒದಾಡ್ತಾ, ಎಷ್ಟು ಸಂಪಾದನೆ ಮಾಡಿದರೂ ತೃಪ್ತಿ ಇಲ್ಲ, ಎಷ್ಟು ತಿಂದರೂ ತೃಪ್ತಿ ಇಲ್ಲ, ಎಷ್ಟು ಅಲಂಕಾರ ಮಾಡಿಕೊಂಡರೂ ತೃಪ್ತಿ ಇಲ್ಲ, ಎಷ್ಟು ದೊಡ್ಡ ದೊಡ್ಡ ಅರಮನೆಗಳನ್ನು ಕಟ್ಟಿದರೂ ತೃಪ್ತಿ ಇಲ್ಲ. ಯಾಕೆ? ಎಳ್ಕೊಂಡು ಹೋಗ್ತಾ ಇದೆ ಅದು. ಯಾವುದರಂತೆ? ಮರುಭೂಮಿಯಲ್ಲಿರುವಂಥ ಮೃಗ ಮರೀಚಿಯಂತೆ. ಅದನ್ನು ಕೈ ಬಿಡು, ಬೇಡ, ಎಷ್ಟು ಬೇಕೋ ಅಷ್ಟು ತೃಪ್ತನಾಗಿರು, ಸಂತೋಷವಾಗಿದ್ದ ನೀನು ಅದೇ ಸಮಯವನ್ನು ಆತ್ಮಾನಂದದ ಕಡೆಗೆ ಕೊಡು.
ಅದೇ ಪ್ರಯತ್ನವನ್ನು ನೀನು ವೇದಾಂತ ವಿಚಾರವನ್ನು ಮಾಡುತ್ತಾ ಆತ್ಮಜ್ಞಾನ ಸಂಪಾದನೆಗೆ ಮಾಡಿದಾಗ ನಿನಗೆ ಅಕ್ಷಯವಾದ ಆನಂದ. ಸಣ್ಣ ಉದಾಹರಣೆ, ಭಗವಾನ್ ರಮಣ ಮಹರ್ಷಿಗಳು, ಅವರ ಹತ್ರ ಚಿನ್ನದ ಉಂಗುರ ಇಲ್ಲ, ಚಿನ್ನದ ಬಳೆ ಇಲ್ಲ, ಅಥವಾ ಬೆಳ್ಳಿಯ ಗಣಪತಿ ಇಲ್ಲ, ಚಿನ್ನ ಬೆಳ್ಳಿ ವಜ್ರ ಕಲಾಪತ್ತಿನ ಪಂಚೆ ಯಾವುದೂ ಇಲ್ಲ, ಬ್ಯಾಂಕಿನಲ್ಲಿ ಅಕೌಂಟ್ ಇಲ್ಲ, ಸೈಟ್ ಇಲ್ಲ, ಎಂಥದ್ದು ಇಲ್ಲ. ಆದರೆ ಯಾರವರು? ಇಡೀ ಪ್ರಪಂಚವೇ ತನ್ನೊಳಗೆ ಅಡಕವಾಗಿದೆ, ಇಡೀ ವಿಶ್ವವೇ ತಾನು ಎನ್ನುವ ಸರ್ವಾತ್ಮ ಭಾವ ಸಂಪನ್ನರಾಗಿದ್ದ ಮಹಾತ್ಮರು. ಆದ್ದರಿಂದ ಗೀತಾಚಾರ್ಯ ವಾಸುದೇವ ಭಗವಂತನ ಸಂದೇಶವೇನು? ಬಾಹ್ಯಸ್ಪರ್ಶೇಷ್ವಸಕ್ತಾತ್ಮ ವಿಂದತ್ಯಾತ್ಮನಿ ಯತ್ ಸುಖಂ ಸಬ್ರಹ್ಮಯೋಗಯುಕ್ತಾತ್ಮ ಸುಖಮಕ್ಷಯ್ಯಮಶ್ನುತೆ. ಅಕ್ಷಯವಾದಂಥ ಸುಖ ಬೇಕಾದರೆ ಅಕ್ಷಯ ಸುಖವನ್ನೇ ಬಯಸುವಂಥ ಮುಮುಕ್ಷು ಮಾಡಬೇಕಾದದ್ದು ಬ್ರಹ್ಮಯೋಗ ಯುಕ್ತನಾಗಬೇಕು. ಪರಬ್ರಹ್ಮವನ್ನೇ ವಿಚಾರ ಮಾಡಿ ವೇದಾಂತ ವಾಕ್ಯಾರ್ಥವನ್ನು ಶ್ರವಣ ಮಾಡುತ್ತಾ ಮನನ ಮಾಡುತ್ತಾ ನಿಧಿಧ್ಯಾಸನ ಮಾಡುತ್ತಾ ಬಂದರೆ ಅವನಿಗೆ ಅಕ್ಷಯವಾದ ಆನಂದವಾಗುತ್ತದೆ. ಇದನ್ನೇ ಭಗವತ್ಪಾದ ಶಂಕರರು ಸರಳವಾಗಿ ಹೇಳಿಬಿಟ್ರು. ಯಹ ಆತ್ಮನಿ ಅಕ್ಷಯ ಸುಖಾರ್ಥಿ ಸಹ ಧೀರಃ ಮುಮುಕ್ಷು ಬಾಹ್ಯ ವಿಷಯ ಪ್ರೀತೇ ಕ್ಷಣಿಕಾಯ ಇಂದ್ರಿಯಾಣಿ ನಿವರ್ತಯೇತ್. ಇದನ್ನು ಎಲ್ಲ ಸನ್ಯಾಸಿಗಳು ಅರ್ಥ ಮಾಡ್ಕೋಬೇಕು. ಸನ್ಯಾಸಿಗಳಿಗೆ ಹೆಣ್ಣು ಹೊನ್ನು ಮಣ್ಣುಗಳು ಬೇಡ, ಹಣ ಬೇಡ, ಹೆಣ್ಣಿನ ಸಹವಾಸ ಬೇಡ, ಸೈಟು ಆಸ್ತಿ ಪಾಸ್ತಿ ಯಾವುದು ಬೇಡ. ಸನ್ಯಾಸಿಗಳ ಸಂಪತ್ತು ವೈರಾಗ್ಯ, ಸನ್ಯಾಸಿಗಳ ಸಂಪತ್ತು ವೇದಾಂತ ಚಿಂತನ. ವೇದಾಂತ ವಾಕ್ಯೇಶು ಸದಾ ರಮಂತಃ ಭಿಕ್ಷಾನ್ನ ಮಾತ್ರೇಣ ಚ ತುಷ್ಟಿಮಂತಃ ವಿಶೋಕಮಂತಃ ಕರಣೇ ರಮಂತಃ ಕೌಪೀನವಂತಃ ಖಲು ಭಾಗ್ಯವಂತಃ ಎನ್ನುವಂತೆ ಯಾರು ಅಕ್ಷಯವಾದ ಶಾಶ್ವತವಾದ ಮೋಕ್ಷಾನಂದವನ್ನೇ ಬಯಸುತ್ತಾರೆಯೋ ಅಂಥ ಯತಿವರೇಣ್ಯರು ಸನ್ಯಾಸಿ ಪುಂಗವರು ಮಾಡಬೇಕಾದ್ದೇನು? ಎರಡು ಕೆಲಸ. ಒಂದು, ಇಂದ್ರಿಯಗಳನ್ನು ಹೊರಗಿನ ಅನಾತ್ಮ ವಿಷಯಗಳಿಂದ ಸೆಳೆದುಕೊಂಡು ಬರಬೇಕು. ಅಷ್ಟೇ ಪ್ರೀತಿ, ಸಿನಿಮಾ ನೋಡಬೇಕು ಪ್ರೀತಿ, TV ನೋಡಬೇಕು ಪ್ರೀತಿ, ಒಳ್ಳೊಳ್ಳೆ ಬಟ್ಟೆ ಹಾಕ್ಕೊಳ್ಬೇಕು ಪ್ರೀತಿ. ಈ ಒಂದು ಬಾಹ್ಯ ವಿಷಯಗಳಲ್ಲಿ ಇರುವಂಥ ಕ್ಷಣಿಕವಾದ ಪ್ರೀತಿಯನ್ನು ಕೈಬಿಟ್ಟು ಆ ಪ್ರೀತಿಯ ದೆಸೆಯಿಂದ ಇಂದ್ರಿಯಗಳನ್ನು ಮನಸ್ಸನ್ನು ಎಳೆದುಕೊಂಡು ಬಂದು ಆತ್ಮನಲ್ಲಿ ನಿಲ್ಲಿಸಿದ ಅಂತಾದರೆ ಅಂಥವನಿಗೆ ಜ್ಞಾನಂ ಲಬ್ಧ್ವಾ ಪರಾಂ ಶಾಂತಿ ಮಚರೇಣಾಧಿಗಚ್ಚತಿ. ಅಂಥ ನಿಜವಾದ ಧೀರ, ನಿಜವಾದ ಮುಮುಕ್ಷು ಪರಮಶಾಂತಿಯನ್ನು, ಪರಮ ಸುಖವನ್ನು, ಪರಮಾನಂದವನ್ನು ಹೊಂದಿ ಕೃತಾರ್ಥನಾಗುತ್ತಾನೆ ಎನ್ನುವಂಥ ಸಂದೇಶವನ್ನು ಗೀತಾಚಾರ್ಯನೂ ಹೇಳಿದ್ದಾನೆ. ಆ ಗೀತಾಚಾರ್ಯನ ವಾಕ್ಯದ ತಾತ್ಪರ್ಯವನ್ನು ಭಗವತ್ಪಾದ ಶಂಕರಾಚಾರ್ಯರು ಕೂಡ ತಮ್ಮ ಭಾಷ್ಯದಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಇದನ್ನು ನಾವೆಲ್ಲರೂ ಅರ್ಥ ಮಾಡಿಕೊಂಡು ಯಥಾಶಕ್ತಿ ಭಾಷ್ಯ ವಿಷಯ ಪ್ರೀತಿಯನ್ನು ಕೈಬಿಟ್ಟು ವೇದಾಂತ ಚಿಂತನೆಯನ್ನು ಮಾಡುತ್ತಾ ಆತ್ಮತತ್ವವನ್ನು ಅರ್ಥ ಮಾಡಿಕೊಳ್ಳುತ್ತಾ ನಾವೆಲ್ಲರೂ ಉದ್ಧಾರವಾಗೋಣ, ನಾವೆಲ್ಲರೂ ಪರಮಾನಂದವನ್ನು ಹೊಂದಿ ಕೃತಾರ್ಥರಾಗೋಣ ಎಂದು ತಿಳಿಸುತ್ತಾ ಈ ಪ್ರವಚನ ರೂಪವಾಗಿರುವ ಪುಷ್ಪವನ್ನು ಭಗವತ್ಪಾದ ಶಂಕರರ ಪರಮ ಪೂಜ್ಯ ಸಚ್ಚಿದಾನಂದೇಂದ್ರ ಸರಸ್ವತಿ ಸದ್ಗುರುಗಳವರ ಪಾದಪದ್ಮಗಳಲ್ಲಿ ಸಮರ್ಪಿಸುತ್ತಾ ಈ ಪ್ರವಚನವನ್ನು ಸಂಪನ್ನಗೊಳಿಸುತ್ತಿದ್ದೇನೆ. Namo Namah ಶಂಕರ ಪಾದುಕಾಭ್ಯಾಂ. ಓಂ ಶಾಂತಿ ಶಾಂತಿ ಶಾಂತಿ.